ಓಹೋ, ಏನ್ ಮಾದಮ್ಮ, ಚೆನ್ನಾಗಿದ್ಯಾ? ಏನಮ್ಮ, ಕೂದಲೆಲ್ಲ ಯಾರಿಗೆ ದಾನ ಮಾಡ್ಬಿಟ್ಟೆ? ಬುಂಡು ಕೂತಿದ್ಯಲ್ಲ.
ಭಾರತಮದಿ, ಚೆನ್ನಾಗಿದ್ದೀನಿ. ನೀನ್ ಚೆನ್ನಾಗಿದ್ಯಾ? ನನ್ ಕೂದಲು ಬಗ್ಗೆ ಕೇಳ್ತಾ ಇದೆಯಲ್ಲ, ತಿರುಪತಿಗೆ ಹೋಗಿದ್ದೆ, ಅಲ್ಲಿ ಕೂದಲು ಕೊಟ್ಬಿಟ್ಟು ಬಂದಿದ್ದೀನಿ.
ಓ, ವೆಂಕಿಗೆ ದಾನ ಮಾಡ್ಬಿಟ್ಟಾ? ಗುಡ್ ಗುಡ್, ಒಳ್ಳೆ ಕೆಲಸ ಮಾಡಿದ್ಯಾ. ಹೂದ್ ರೇಟು ಬೇರೆ ಜಾಸ್ತಿ ಆಗದೆ, ಒಂದ್ ಎರಡು ಮೊಳ ನೀನೇ ಮುಡ್ಕೊಂಡ್ಬಿಡ್ತಿದ್ದೆ ಹೂವನ. ಹೋಗ್ಲಿ ಬಿಡು, ಹೂದಲ್ಲಿ ಚೆನ್ನಾಗಿ ಸಂಪಾದನೆ ಮಾಡ್ತೀಯ ಇವಾಗ.
ರಾಜಮ್ಮ, ಒಂದ್ ಹರಕೆ ಕಟ್ಕೊಂಡಿದ್ದೆ, ನನ್ಗೆ ಒಳ್ಳೇದಾಯ್ತು. ಅದಕ್ಕೋಸ್ಕರ ನಾನು ಅನ್ಕೊಂಡಿದ್ದೆಲ್ಲ ಆಯ್ತಲ್ಲ, ಅದಕ್ಕೆ ತಿರುಪತಿಗೆ ಹೋಗಿ ಮುಡಿ ಕೊಟ್ಬಿಟ್ಟು ಬಂದ್ಬಿಟ್ಟೆ. ಅರೇ ರಾಜಮ್ಮಕ್ಕೆ ಅಜ್ಜಿ, ವೆಂಕಿಗೆ ಕೂದಲನ್ನ ಕೊಟ್ಟರೆ ನಾವ್ ಅನ್ಕೊಂಡಿದ್ದೆಲ್ಲ ಆಗುತ್ತಾ? ಮಾದಮ್ಮ, ವೆಂಕಿ ವೆಂಕಿ ಹಣ್ಣ ಎಲ್ಲಿ ಸಿಗ್ತಾರೆ ಹೇಳು, ನಾನು ಬೇಗ ಹೋಗಿ ನಮ್ದು ಕೂದಲನ್ನೆಲ್ಲ ಕೊಟ್ಬಿಡ್ತೀನಿ. ನಮ್ದು ಬಹುತು ಬಹುತು ಆಸೆ ಇದೆ, ಎಲ್ಲ ಆಗ್ಬೇಕು. ನಿಮ್ದು ಮನೆ ಪಕ್ಕದಲ್ಲಿ ಇದಾರಾ ವೆಂಕಿ ಅಣ್ಣ? ನಡಿ ನಡಿ, ಹೀಗೆ ಹೋಗಿ ಕೂದಲನ್ನ ಕೊಟ್ಬಿಡ್ತೀನಿ, ನಮ್ದು ಬಹುತು ಆಸೆ ಇದೆ.
ಏ ಬಾನು, ವೆಂಕಿ ಅಂದ್ರೆ ಈ ಮಾದಮ್ಮನ ಮನೆ ಪಕ್ಕ ಇರೋ ವೆಂಕಿ ಅಲ್ಲ, ತಿರುಪತಿಲಿರೋ ತಿಮ್ಮಪ್ಪ. ಅವನನ್ನ ಶಾರ್ಟಾಗಿ ಸ್ವೀಟಾಗಿ ನಾನು ವೆಂಕಿ ಅಂತ ಕರಿತೀನಿ, ಗೊತ್ತಾಯ್ತಾ?
ಏ ರಾಜಮ್ಮ, ಹೋಗ್ಲಿ ಬಿಡು, ಬಾನುಗೆ ಯಾಕೆ ಬೈತೀಯ? ಬಾನುಗೇನು ಗೊತ್ತಿಲ್ಲ, ಹೋಗ್ಲಿ ಬಿಡು. ಬಾನು ಇಲ್ಲಿಂದಾನೆ ಹರಕೆ ಕಟ್ಕೊಂಡ್ಬಿಡು, ಒಳ್ಳೇದಾಗ್ಲಿ, ನಾನು ಅನ್ಕೊಂಡಿರೋದೆಲ್ಲ ಆಗ್ಲಿ ಅಂತ. ಆದ್ಮೇಲೆ ಹೋಗಿ ಕೂದಲು ಎಲ್ಲ ಕೊಟ್ಬಿಟ್ಟು ಬರೀವಂತೆ.
ಏ ಮಾದಮ್ಮ, ನನ್ನ ಮೊಮ್ಮಗಳು ಯೂಟ್ಯೂಬ್ ರಾಮಕ್ಕಂದು ಮದುವೆ ಸೆಟ್ ಆಗೈತೆ. ಅಂದ್ರೆ ಹುಡುಗನ್ ನೋಡಿದೀವಿ, ಎಲ್ಲ ಓಕೆ ಆಗೈತೆ. ಹುಡುಗನ್ಗೆ ನಾಮಕರಣ ಮಾಡಬೇಕು. ಅದಕ್ಕೆ ಒಂಚೂರು ಹೂವು ಹಣ್ಣು ಎಲ್ಲ ತಗೊಂಡು ಹೋಗಕ್ ಬಂದಿದ್ದೀನಿ. ಕೊಡು ಕೊಡು, ಒಳ್ಳೆ ಹೂವು ಕೊಡು. ಹೂವು ನೋಡಿದ ತಕ್ಷಣ ಹೂವದ ಗಮಕ್ಕೆ ಆ ಹುಡುಗ ನಮ್ಮನೆ ಬಿಟ್ಟು ಹೋಗ್ಲೇಬಾರ್ದು.
ಏ ರಾಜಮ್ಮ, ನಾನ್ ಕೊಟ್ಟಿರೋ ಹೂವ ಒಂದ್ ತಿಂಗ್ಳಾದ್ರೂ ಬಾಡಲ್ಲ ಅಂತ ಹೂವ ಕೊಡ್ತೀನಿ. ನನ್ನ ಹತ್ರ ಹೊಸ್ದಾಗ್ ತಗೊಳಕ್ ಬಂದಿದ್ದೆ ಹೂವನ ನೀನು? ಅರೆ ಮಾದಮ್ಮಕ್ಕೆ ಅಜ್ಜಿ, ಒಂದು ತಿಂಗಳು ಬಾಡದಿರೋ ಹೂವ ಯಾವುದು ಅಂತ ಹೇಳಿ ನಮ್ಮ ತಲೆಗೆ ಮುಡ್ಕೊಂಡಿದ ತಕ್ಷಣ ಒಂದು ತಿಂಗಳು ನಮ್ಮ ತಲೆಲೇ ಇರ್ಬೇಕು, ಘಮ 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 ಅಂತ. ಯಪ್ಪ, ಯಾಕೋ ನಮ್ ಬಾನು ನನ್ನ ಬಿಸ್ನೆಸ್ಗೆ ಬುಡಕ್ಕೆ ಕೈ ಹಾಕಕ್ಕ ಬಂದವಳೆ. ಫಸ್ಟ್ ಹೂವ ಕೊಟ್ಟಿ ಕಳ್ಸ್ಬೇಕು ಇವಳನ್ನ. ಇಲ್ಲ ರಾಜಮ್ಮ, ನನ್ನ ತಲೆಗೆ ಯಾಕೋ ಹುಳ ಬಿಟ್ಬಿಟ್ಟೆ ನೀನು. ಹುಡುಗನ್ಗೆ ಇವಾಗ ನಾಮಕರಣ ಮಾಡ್ತಾರಾ? ಯಾರು ರಾಜಮ್ಮ ಈ ವಯಸ್ಸಲ್ಲಿ ಹೋಗಿ ನಾಮಕರಣ ಮಾಡ್ತಾರೆ?
ಏ ಮಾದಮ್ಮ, ನಮ್ಮ ಮನೆಗೆ ಬರೋ ಅಳಿಯನ್ಗೆ ಮಾಡ್ತೀವಿ ಕಣೆ, ಮಾಡ್ತೀವಿ. ಯಾರು ಊರಲ್ಲಿ ಮಾಡಿರ್ಬಾರ್ದು, ಹಂಗ ನಾಮಕರಣ ಮಾಡಿ ಹಂಗ ಮದ್ವೆ ಮಾಡಿ ನಮ್ಮ ಯೂಟ್ಯೂಬ್ ರಾಮಕ್ಕನ ಚೆನ್ನಾಗಿರೋ ಮನೆ ಕೊಡ್ತಾ ಇದ್ದೀನಿ ಕಣೆ. ಕಾರು ಕಾರು ಕಾರ್ ಐತೆ ಕಣೆ, ನಿನ್ನ ಹತ್ರ ಐತಾ ಕಾರು?
ಏ ರಾಜಮ್ಮ, ಹಂಗಾದ್ರೆ ಕಾರಲ್ಲಿ ಬಂದಿದ್ಯಾ ನೀನು? ಎಲ್ಲಿ ಕಾರು ತೋರ್ಸು, ನಿನ್ ಕಾರ್ ಎಲ್ಲೈತೆ? ಅರೆ ಮಾದದು ಅಮ್ಮ, ಇದೇ ನೋಡು, ನಮ್ ರಾಜಮ್ಮದು ಕಾರು, ಕಾರು ರಾಜಮ್ಮಜ್ಜಿ ಕಾರು ಸೂಪರ್ ಆಗಿದ್ಯಾ? ಬಾನು, ನಾನೇನು ಉಚಿತರ ಕಾಣ್ತಾ ಇದ್ದೀನೇನೆ? ಎಮ್ಮೆ ತೋರ್ಸ್ಬಿಟ್ಟು ಕಾರು ಅಂತ ಇದೆಯಲ್ಲ ನೀನು.
ಏ ಮಾದಮ್ಮ, ಇವಾಗ ಇದನ್ನೇ ಕಾರು ಅನ್ಕೋ. ನಾಳೆ ನಮ್ ಬೀಗ್ರು ಹೊಸ ಕಾರ್ನ ಬುಕ್ ಮಾಡೋರಲ್ಲ, ಅದ್ ಬರ್ತದೆ. ನೀನಂತೂ ನಿನ್ ಜೀವಮಾನದಲ್ಲಿ ಒಂದ್ ದಿವಸನೂ ಆ ಥರ ಕಾರಲ್ಲಿ ಹೋಗಿರಲ್ಲ, ಹಂಗೇ ಸತ್ತೈತೆ ನೀನು ಹೂವ ಮಾರ್ಕಂಡೇನೆ.
ಯಪ್ಪ, ಈ ರಾಜಮ್ಮಜ್ಜಿಗೆ ಹುಚ್ಚಿರ್ತೈತೆ, ಕಾರ್ ಯಾವ್ದು ಎಮ್ಮೆ ಯಾವ್ದು ಅಂತಾನೆ ಗೊತ್ತಾಗಲ್ಲ. ಫಸ್ಟ್ ಹೂವ ಕೊಟ್ಟು ಇಲ್ಲಿಂದ ಓಡಿಸ್ಬೇಕು.
ಏ ಮಾದಮ್ಮ, ಕನ್ಫ್ಯೂಸ್ ಮಾಡ್ಕೋಬೇಡ. ತಲೆಯಲ್ಲಿ ನಾಲ್ಕು ಕೂದ್ಲಿಲ್ಲ, ಬರೀ ಬುಲ್ಡೆ ಐತೆ. ಇವಾಗ ನಿನಗೇನು ಓಡಲ್ಲ ಈ ಬುಲ್ಡೆಲಿ. ಫಸ್ಟ್ ಹೂವ ಕೊಡು ನೀನು. ನೀನು ತಪ್ಪೆ ನಮ್ಮ ಯೂಟ್ಯೂಬ್ ರಮಕ್ಕನ್ಗೆ ಗಂಡಿಗೆ ಹೆಸರು ಚೇಂಜ್ ಮಾಡ್ತಾ ಇದೀವಲ್ಲ ನಾಮಕರಣ, ಅಲ್ಲಿಗೆ ಬಂದ್ಬಿಡು ಆಯ್ತಾ?
ಇಲ್ಲೇ ಈ ರಾಜಮ್ಮ ಇಷ್ಟೊಂದು ತಲೆ ತಿಂತಾಳೆ, ಇನ್ನು ಅಲ್ಲಿ ಬಂದು ಏನ್ ಮಾಡೋಣ ನಾನು? ರಾಜಮ್ಮ, ತಲೆಯಲ್ಲಿ ಒಂದು ಕೂದ್ಲಿಲ್ಲ. ಆ ನಾಮಕರಣಕ್ಕೆ ಬಂದ್ರೆ ಎಲ್ಲರೂ ನನ್ನ ನೋಡಿ ನಗಾಡ್ತಾರೆ. ಹೋಗು ಹೋಗು, ಮದ್ವೆಗೆ ಬರ್ತೀನಿ ಆಯ್ತಾ?
ಅರೇ ರಾಜಮ್ಮಕ್ಕೆ ಅಜ್ಜಿ, ಬೇಗ ಬೇಗ ಹೂವ ತಗೋ, ನಾನು ಮೇಕಪ್ ಸೆಟ್ಗೆ ತಗೋಬೇಕು.
ಏ ಬಾನು, ಮೇಕಪ್ ಸೆಟ್ ತಗೊಂಡು ಎಲ್ಲೇ ಹಾಕತ್ಯಾ? ನೋಡು, ಗೋಲಿ ಥರ ಎಡ್ಕಣ್ಣು, ಒಂದಿಷ್ಟೇ ಇಷ್ಟು ಬಾಯಿ, ಅಷ್ಟಕ್ಕೆ ಮೇಕಪ್ ಸೆಟ್ ಹಾಕತ್ತಾರೇನೆ? ಇವಾಗಲೇ ಚೆನ್ನಾಗಿದೆಯಾ ಕಣೆ. ಮೇಕಪ್ ಸೆಟ್ ಹಾಕೊಂಡ್ರೆ ನಿನ್ನ ನೋಡಕ್ಕೆ ಚೆನ್ನಾಗಿರಲ್ಲ ಕಣೆ.
ಅರೇ ರಾಜಮ್ಮಕ್ಕೆ ಅಜ್ಜಿ, ನೀವು ಮೇಕಪ್ ಸೆಟ್ಗೆ ಕೊಡ್ಸಿ, ನಾನು ಎಲ್ಲಿ ಬೇಕಾದ್ರೂ ಅಲ್ಲಿ ಹಾಕತೀನಿ, ನೀವು ಕೊಡ್ಸಿ ಅಜ್ಜಿ, ಕೊಡ್ಸಿ.
ಬಾನುಗೆ ಹಿಂಗೆ ಹೇಳ್ಬಾರ್ದು, ರಾಜಮ್ಮ ಅಜ್ಜಿ ಸ್ಟೈಲಲ್ಲೇ ಹೇಳ್ಬೇಕು. ಹೆಂಗ್ ಹೆಂಗೆ ಹೇಳ್ತೀನಿ ಅಂತ ಒಳ್ಳೊಳ್ಳೆ ಕಾಮಿಡಿ ಮಾಡ್ತಾ ಇರ್ತೀನಿ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ ಫ್ರೆಂಡ್ಸ್.
ಅಲ್ಲ ಕಣೆ ರಾಜಮ್ಮ, ಬಸ್ಸು ಫ್ರೀ ಬಿಟ್ಟವ್ರೆ, ಬಸ್ಸಲ್ಲಿ ಕುತ್ಕೊಂಡ್ ಬರ್ಲಾಡ್ತೀರಾ? ಇದು ಯಾವ್ದೋ ಎಮ್ಮೆ ಮೇಲೆ ಬಂದಿದ್ಯಲ್ವೇ? ನಿಂಗೇನು ಅನ್ಸಲ್ವೇನೆ? ಊರೆಲ್ಲ ನೋಡ್ ನಗಾಡ್ಲಿಲ್ವಾ?
ಏ ಬೋರ್ದಲ್ಲೇ ಡಾರ್ಲಿಂಗ್, ಎಲ್ಲಾರು ನಗಾಡ್ಲಿ ಅಂತಾನೆ ಎಮ್ಮೆ ಮೇಲೆ ಬರೋದು. ಎಲ್ಲಾರು ಮೂತಿನ ಆ ಕಡೆ ಇಟ್ಕೊಂಡಿರ್ಲಿ ಅಂತ ಬತ್ತಿನ. ಮಾಡ್ರನ್ ಅಜ್ಜಿ ಯಾವಾಗ್ಲೂ ಮಾಡ್ರನ್ ಆಗೇ ಇರಬೇಕು, ನಿನ್ ತರ ಖಾಲಿ ತಲೆ ತರ ಇರಬಾರ್ದು.
ಹೋಗ್ಲಿ ಬಿಡು ರಾಜಮ್ಮ, ನೀನ್ ಎಮ್ಮೆ ಮೇಲಾದ್ರೂ ಬಾ, ಕುರಿ ಮೇಲಾದ್ರೂ ಬಾ, ಕತ್ತೆ ಮೇಲಾದ್ರೂ ಬಾ, ಇಲ್ಲಂದ್ರೆ ನಿಮ್ಮ ಅತ್ತೆ ಮೇಲಾದ್ರೂ ಬಾ, ನನಗೇನಾಗಬೇಕೈತೆ? ರಾಜಮ್ಮ, ಒಂದ್ 20 ಮಾರ್ ಕೊಡ್ಲಾ ಹೂವನ?
ಏ ಬೋಡ್ತಲೆ ಮಾದಮ್ಮ, 20 ಮಾರ್ಯಾಕೆ 40 ಮಾರ್ ಕೊಡು. ನನ್ನ ಹೊಸ ಕಾರ್ ಬರ್ತದಲ್ಲ, ಆ ಕಾರ್ಗೆಲ್ಲ ಅಲಂಕಾರ ಮಾಡ್ಕೊಂಡು ಹೋಗ್ಬೇಕು. ಜಾಸ್ತಿ ಜಾಸ್ತಿನೇ ಕೊಡು, ಇಲ್ಲಿರೋ ಹೂವನು ಸಾಲಲ್ಲ ಅನ್ಸ್ತದ ನನ್ಗೆ.
ಏನ್ ಇವಳು ಕಾರು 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 ಅಂತಾಳೆ, ಯಾರು ನೋಡ್ದಿದ್ದ ಕಾರ ಅಂತ ಕಾರಲ್ಲಿ ಬಂದ್ಬಿಡ್ತಾಳ. ನಾನು ನೋಡೇ ಬಿಡ್ತೀನಿ. 20 ವರ್ಷದಿಂದ ಇಲ್ಲೇ ಹೂವ ಮಾರ್ತಾ ಇದ್ದೀನಿ, ಅದೆಂತ ಕಾರ್ನ ಓದ್ಕೊ ಬಂದ್ಬಿಡ್ತಾಳೆ ಅಂತ ನಾನು ನೋಡ್ತೀನಿ.